ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟ ಶೈನ್ ಶೆಟ್ಟಿ, ಶುಭಾ ಪೂಂಜಾ.
ವೀಕೆಂಡ್ ಪಂಚಾಯಿತಿ ಬದಲಿಗೆ ಶ್ರುತಿಯವರು ಬಂದರು. ಬಿಗ್ ಬಾಸ್ ನ್ಯಾಯಾಲಯ ಇತ್ತು. ಇಲ್ಲಿ ಕಟಕಟೆಯಲ್ಲಿ ಆರೋಪ ಪ್ರತ್ಯಾರೋಪಗಳು, ವಾದ ಪ್ರತಿವಾದಗಳು ನಡೆದು ಎಲ್ಲಕ್ಕೂ ಕೂಡ ಒಂದು ಸಮರ್ಥನೆ ಸಿಕ್ತು. ಕೊನೆಯಲ್ಲಿ ಶ್ರುತಿಯವರು ಎಲ್ರಿಗೂ ಸಮಾಧಾನ ಹೇಳಿ ಹುರಿದುಂಬಿಸಿದ್ರು. ಆದರೆ ಸೂಪರ್ ಸಂಡೇ ಹೇಗಿರುತ್ತೆ ಅನ್ನೋ ಸರ್ಪ್ರೈಸ್ ಇತ್ತು. ಸೂಪರ್ ಸಂಡೇಯಲ್ಲಿ ಇಬ್ಬರು ಗೆಸ್ಟ್ಗಳು ಎಂಟ್ರಿ ಕೊಟ್ಟಿದ್ದಾರೆ, ಶೈನ್ ಶೆಟ್ಟಿ ಹಾಗೇನೆ ಶುಭಾ ಪೂಂಜಾ. ಬರೀ ಇಬ್ಬರು ಗೆಸ್ಟ್ ಎಂಟ್ರಿ ಕೊಟ್ಟು ಫುಲ್ ಸಾಂಗ್, ಡ್ಯಾನ್ಸ್, ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಂಡ್ರೆ ಇಲ್ಲಿ ಬಿಗ್ ಬಾಸ್ ಬಿಗ್ ಶಾಕ್ ಕೂಡ ಕೊಡ್ತಾರೆ, ಇಬ್ಬರು ಈ ಮನೆಯಿಂದ ಇವತ್ತು ಹೊರಗೆ ಹೋಗ್ತಾರೆ ಅಂತ. ಹಾಗಾದರೆ ಆರು ಜನ ನಾಮಿನೇಟ್ ಆಗಿದ್ದಾರೆ, ಹೊರಗೆ ಹೋಗೋರು ಯಾರು? ವರ್ತೂರ್ ಸಂತೋಷ್, ಪ್ರತಾಪ್, ಹಾಗೇನೆ ಸಂಗೀತ ಅವರು ನಾಮಿನೇಟ್ ಆಗಿದ್ದಾರೆ, ಅವಿ ಅವರು ನಾಮಿನೇಟ್ ಆಗಿದ್ದಾರೆ, ಸಿರಿ ಅವರು ನಾಮಿನೇಟ್ ಆಗಿದ್ದಾರೆ. ಹೀಗೆ ಆರು ಜನ, ಮೈಕಲ್ ಕೂಡ ನಾಮಿನೇಟ್ ಆಗಿದ್ದಾರೆ. ನಾಮಿನೇಟ್ ಆದವರಲ್ಲಿ ಹೊರ ಹೋಗೋರು ಯಾರು ಅನ್ನೋ ಟೆನ್ಷನ್ ಶುರುವಾಗಿದೆ. ಜೊತೆಗೆ ಎಂಟರ್ಟೈನ್ಮೆಂಟ್ ಕೂಡ ಇದೆ, ಯಾಕಂದರೆ ಇಬ್ಬರು ಕಲರ್ಫುಲ್ ಆದಂಥ ಬಿಗ್ ಬಾಸ್ ವಿನ್ನರ್ ಆಗಿದ್ದ ಶೈನ್ ಶೆಟ್ಟಿ ಅವರು ಹಾಗೆಯೇ ಶುಭಾ ಪೂಂಜಾ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಹಳೆ ನೆನಪುಗಳ ಜೊತೆ ಹೊಸ ಟೆನ್ಷನ್ಗಳು ಕೂಡ ಇದೆ. ಈ ವಾರದ ಕತೆ super Sunday with Kiccha Sudeep ಇಲ್ಲದೆ ಇದ್ರೂ ಕೂಡ ಅದರ ಬದಲಿಗೆ ಡಬಲ್ ಎಲಿಮಿನೇಷನ್ ಸರ್ಪ್ರೈಸ್, ಸರ್ಪ್ರೈಸ್ ಅನ್ನೋದಕ್ಕಿಂತ ಶಾಕ್ ಅಲ್ಲಿದ್ದವ್ರಿಗೆ ಕೊಟ್ಟಿರುವಂಥದ್ದು. ಈಗ ಯಾರು ಎಲಿಮಿನೇಟ್ ಆಗ್ತಾರೆ, ಆ ಪ್ರೊಸೆಸ್ ಹೇಗಿರುತ್ತೆ, ಹೇಗೆ ನಡೆಯುತ್ತೆ ಈ ಸೂಪರ್ ಸಂಡೇ ಅನ್ನೋ ಕುತೂಹಲವಂತೂ ಎಲ್ಲರಲ್ಲೂ ಹೆಚ್ಚಾಗ್ತಾ ಇದೆ.